Work from home ಉದ್ಯೋಗವನ್ನು ಹುಡುಕುತ್ತಿರುವ ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Spiralab I I S C ಅನ್ನೋ ಒಂದು ಕಂಪನಿ ವತಿಯಿಂದ ವರ್ಕ್ ಫ್ರಮ್ ಹೋಮ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. Spiral Labs ಫುಲ್ ಫಾರ್ಮ್ ನೋಡೋದಾದರೆ Signal Processing Interpretation and Representation Laboratory ಅಂತ. I I S C ಅಂದರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ ಹೇಳ್ತಾರೆ. ಉದ್ಯೋಗ ಸ್ಥಳ ವರ್ಕ್ ಫ್ರಮ್ ಹೋಮ್. ಹುದ್ದೆಯ ಹೆಸರು ಸ್ಪೀಚ್ ರೆಕಾರ್ಡಿಂಗ್ ಟ್ರಾನ್ಸ್ಕ್ರಿಪ್ಷನ್ ಅಥವಾ ಕಂಟೆಂಟ್ ರೈಟರ್ ಅನ್ನುವ ಹುದ್ದೆ. ವಿದ್ಯಾ ಅರ್ಹತೆಗಳು ಪದವಿ, ಸ್ನಾತಕೋತ್ತರ ಪದವಿ. ವೇತನ ಶ್ರೇಣಿ ನೋಡೋದಾದರೆ ಹತ್ತು ಸಾವಿರ ಸಂಬಳ ಇರುತ್ತೆ. ಅನುಭವ ಫ್ರೆಷರ್ಸ್ ಆಗಿರ್ಬೋದು ಅಥವಾ ಎಕ್ಸ್ಪೀರಿಯನ್ಸ್ ಇರೋರು ಕೂಡ ಅಪ್ಲೈ ಮಾಡ್ಬೋದು. ಹುದ್ದೆಯ ವಿಧ ಪಾರ್ಟ್ ಟೈಮ್, ದಿನಕ್ಕೆ ಎರಡು ಮೂರು ಗಂಟೆ ಕೆಲಸ ಮಾಡಿದರೆ ಸಾಕು. ಡಿಸ್ಕ್ರಿಪ್ಷನ್ನಲ್ಲಿ ಅಪ್ಲೈ ಮಾಡುವಂತಹ ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಸ್ಪೀಚ್ ರೆಕಾರ್ಡಿಂಗ್ ಅನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಒಂದು ಪಿ ಡಿ ಎಫ್ ಓಪನ್ ಆಗುತ್ತೆ. ಅದರಲ್ಲಿ "Click here to apply now" ಅಂತ ಉಂಟಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ನಿಮ್ಮ ಇಮೇಲ್ I ಡಿಯನ್ನು ಹಾಕ್ಬಿಟ್ಟು ಆಮೇಲೆ ನೆಕ್ಸ್ಟ್ ಅಂತ ಹೇಳಿ ಕೊಡಿ. ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಇಲ್ಲಿ ಕೊಟ್ಟಿರುವಂಥ ಎಲ್ಲ ಡೀಟೇಲ್ಸನ್ನು ಫಿಲ್ ಮಾಡಬೇಕು. ನಿಮ್ಮ ಫಸ್ಟ್ ನೇಮ್, ಲಾಸ್ಟ್ ನೇಮ್, ಹುಟ್ಟಿದ ದಿನಾಂಕ, ವರ್ಷಗಳು, ಆಮೇಲೆ ಕಾಂಟ್ಯಾಕ್ಟ್ ನಂಬರ್, ಅಡ್ರೆಸ್ ನಿಮ್ಮದು, ಆಮೇಲೆ ನೀವಿರುವಂತಹ ಜಾಗ ಅಥವಾ ಜಿಲ್ಲೆ, ಆಮೇಲೆ ಅಲ್ಲಿಯ ಪಿನ್ ಕೋಡ್, ಆಮೇಲೆ ಆ ಜಾಗದಲ್ಲಿ ನೀವು ಎಷ್ಟು ವರ್ಷದಿಂದ ಇದ್ದೀರಾ ಅಂತ ಹೇಳಿ ಫಿಲ್ ಮಾಡಿ. ಆಮೇಲೆ ಈಗಿರುವಂತಹ ಸ್ಥಳ, ಒಂದು ವೇಳೆ ಬೇರೆ ಆಗಿದ್ದರೆ ಬೇರೆ ಸ್ಥಳ ಮೆನ್ಷನ್ ಮಾಡಿ, ಇಲ್ಲ ಅಲ್ಲೇ ಇದ್ದೀರಂತಿದ್ರೆ ಅದನ್ನೇ ಮೆನ್ಷನ್ ಮಾಡ್ಬೋದು. ನೆಕ್ಸ್ಟ್ ಈಗಿರುವಂತಹ ಸ್ಥಳದ ಪಿನ್ ಕೋಡನ್ನು ಸೆಲೆಕ್ಟ್ ಮಾಡಿ. ಆಮೇಲೆ ಈಗಿರುವಂಥ ಸ್ಥಳದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಅಂತ ಹೇಳಿ ಸೆಲೆಕ್ಟ್ ಮಾಡಿ. ನಿಮ್ಮ ಮಾತೃಭಾಷೆಯನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಡೆಸಿಗ್ನೇಷನ್ ಅಂದರೆ ಏನಾದರೂ ಹುದ್ದೆಗಳನ್ನು ಮಾಡ್ತಿರೋದಾದರೆ ಅದನ್ನು ಅದರಲ್ಲಿ ಫಿಲ್ ಮಾಡಿ. ಯಾವ ಸಂಸ್ಥೆಯಲ್ಲಿ ಮಾಡ್ತಿದ್ದೀರಾ ಅದನ್ನು ಫಿಲ್ ಮಾಡಿ. ನಿಮ್ಮ ನಿಮ್ಮ ರೆಸ್ಯೂಮ್ ಹಾಕೋದಾದ್ರೆ ಹಾಕ್ಬೋದು, ಸ್ಟಾರ್ ಇಲ್ಲದೆ ಇರೋದ್ರಿಂದ ಅದು ಕಂಪಲ್ಸರಿ ಇಲ್ಲ. ಆಮೇಲೆ ಪಾನ್ ಕಾರ್ಡ್ ನಂಬರನ್ನು ಹಾಕಿ. ಆಮೇಲೆ ನೀವು ಈ ಹುದ್ದೆಗೆ ಏನಕ್ಕೆ ಯೋಗ್ಯರಾಗಿದ್ದೀರಾ ಅಂತ ಹೇಳಿ ಒಂದು ಕ್ವಶನ್ ಇದೆ. ಅದು ಫಿಲ್ ಮಾಡೋದಾದ್ರೆ ಮಾಡ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಆಮೇಲೆ ನೀವು ಯಾವ ಭಾಷೆಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ಇಷ್ಟವುಳ್ಳವರಾಗಿದ್ದೀರಾ ಅದನ್ನು ಸೆಲೆಕ್ಟ್ ಮಾಡಿ. ಆಮೇಲೆ ಕೇಳಿದ್ದಾರೆ, ನೀವು ಈ ಹುದ್ದೆಗೆ ಏನಾದ್ರು ಸೆಲೆಕ್ಟ್ ಆದರೆ ಯಾವ ಪ್ಲೇಸಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀರಾ ಅಂತ, ಅದನ್ನು ಫಿಲ್ ಮಾಡಿ. ಆಮೇಲೆ ಆ ಪ್ಲೇಸಿನ ಪಿನ್ ಕೋಡನ್ನು ಹಾಕಿ ಅಂತ ಹೇಳಿ.
ಆಮೇಲೆ ಒಂದು ವೇಳೆ ನೀವು ಮಾಡಿ ಫಿಲ್ ಮಾಡಿರುವಂತಹ ಡೀಟೇಲ್ಗಳೆಲ್ಲ ಏನಾದ್ರು ತಪ್ಪಾಗಿದ್ದರೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗುವ ಚಾನ್ಸಸ್ ಉಂಟು. ಅಥವಾ ಕೆಲಸ ಸಿಕ್ಕಿದ ಮೇಲೆ ನೀವು ನೀಡಿರುವಂಥ ಮಾಹಿತಿಗಳು ತಪ್ಪು ಅಂತಿದ್ರೆ ನಿಮ್ಮನ್ನು ಕೆಲಸದಿಂದ ತೆಗೆದು ಹಾಕ್ತೀವಿ ಅಂತ ಹೇಳಿ ಆ ಲೈನಲ್ಲಿ ಕೊಟ್ಟಿದ್ದಾರೆ. ಅದನ್ನು ಅಗ್ರಿ ಅಂತ ಹೇಳಿ ಕೊಡಿ. ನೆಕ್ಸ್ಟ್ ಸಬ್ಮಿಟ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ರೋಬೋಟ್ ಅಲ್ಲ ಅನ್ನೋ ಅಂತ ಪ್ರೂವ್ ಮಾಡೋಕ್ಕೆ ಈ ಥರದೊಂದು ಫೋಟೋ ಕೊಟ್ಟಿರ್ತಾರೆ. ನನಗೆ ಕೊಟ್ಟಿದ್ದಾರೆ. ಇದರಲ್ಲಿ ಯಾವ್ದು ಮೋಟಾರ್ ಸೈಕಲ್ ಇದೆ ಅದು ಆ ಬಾಕ್ಸನ್ನು ಸೆಲೆಕ್ಟ್ ಮಾಡಿ ಅಂತ. ಅದೇ ಥರ ಬೇರೆ ಬೇರೆ ಕೊಡ್ತಾರೆ, ನೀವು ಸೆಲೆಕ್ಟ್ ಮಾಡಿ ಮುಂದೆ ಹೋಗ್ಬೋದು. ಆಮೇಲೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ನಿಮಗೆ ಎಕ್ಸಾಮಿಗೆ ಇರುವಂತಹ ಒಂದು ಲಿಂಕ್ ಓಪನ್ ಆಗುತ್ತೆ. ಅಲ್ಲಿ forms dot G L E ಅಂತ ಉಂಟಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಮತ್ತೊಮ್ಮೆ ನೀವು ಅಲ್ಲಿ ಕೊಟ್ಟಿರುವಂತಹ ಮೇಲನ್ನು ಕೊಡಿ. ಆಮೇಲೆ ನಿಮ್ಮ ಹೆಸರು, ನಿಮ್ಮ ಕಾಂಟ್ಯಾಕ್ಟ್ ನಂಬರ್, ನಿಮ್ಮ ಮಾತೃಭಾಷೆಗಳು, ಆಮೇಲೆ ನೀವು ಹುದ್ದೆ ಮಾಡ್ತೀರಲ್ವ ಅದು ಯಾವ ಭಾಷೆಯಲ್ಲಿ ಅಟೆಂಡ್ ಮಾಡ್ಬೇಕಂತಿದ್ದೀರಾ ಆ ಭಾಷೆನ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಂತ ಒತ್ತಿ. ಆಮೇಲೆ please write the pin code of speaker one. ಇಲ್ಲಿ ಇಬ್ಬರು ಎಕ್ಸಾಮ್ ಇದೆ ಅಲ್ವಾ, ಅದು ಆಡಿಯೋ ರೆಕಾರ್ಡ್ ಮಾಡೋಕ್ಕಿರೋದು, ಇಬ್ಬರು ಮಾತಾಡೋಕ್ಕಿರುತ್ತೆ. ಇಬ್ಬರ ಸಂಭಾಷಣೆಯನ್ನು ರೆಕಾರ್ಡ್ ಮಾಡಿ ನೀವು ಅಪ್ಲೋಡ್ ಮಾಡಬೇಕು. ಫಸ್ಟ್ ಸ್ಪೀಕರು ಆಮೇಲೆ ಸೆಕೆಂಡ್ ಸ್ಪೀಕರ್ನ ಪಿನ್ ಕೋಡನ್ನು ಹಾಕಿಬಿಟ್ಟು ನೆಕ್ಸ್ಟ್ ಅಂತ ಹೇಳಿ ಕ್ಲಿಕ್ ಮಾಡಿ. ಈಗ ನೀವು ಆಡಿಯೋನ ಅಪ್ಲೋಡ್ ಮಾಡ್ಬೋದು. ಅವ್ರು ಟಾಪಿಕ್ ಕೊಟ್ಟಿದ್ದಾರೆ ನೋಡಿ, agriculture, finance, book, education, weather ಬಗ್ಗೆ ಆಗಿರ್ಬೋದು, ಆರ್ಟ್ಸ್, ಕಲ್ಚರ್, ಟೂರಿಸಮ್ ಅಥವಾ ನಿಮ್ಮ ಒಂದು ಗ್ರಾಮದ ಬಗ್ಗೆ ಆದರೂ ಸಂಭಾಷಣೆಗಳನ್ನು ಮಾಡಿಬಿಟ್ಟು ಅದನ್ನು ಅಪ್ಲೋಡ್ ಮಾಡ್ಬೋದು. ಒಂದು ನೋಟ್ ಕೊಟ್ಟಿದ್ದಾರೆ, A S R voice recorder ಅನ್ನುವ ಆ್ಯಪನ್ನು ಡೌನ್ಲೋಡ್ ಮಾಡಿ ನಿಮ್ಮ ಪ್ಲೇಸ್ಟೋರಿಂದ, ಅದ್ರ ಮೂಲಕ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿ ಅಂತ ಕ್ಲಿಯರಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಅದೊಂದು ಸಜೆಷನನ್ನು ಕೊಟ್ಟಿದ್ದಾರೆ. ಅಪ್ಲೋಡ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ. ಆಮೇಲೆ ಆಗ ಬಂದಿತ್ತಲ್ವ ಅದೇ ಥರ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ನಾನು ನೀಡಿರೋ ಮಾಹಿತಿ ಏನಾದ್ರು ತಪ್ಪಾಗಿದ್ದರೆ ನಂದು ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ, ಅಥವಾ ನನ್ನ ಕೆಲಸ ಸಿಕ್ಕಿ ಆದಮೇಲೆ ಏನಾದರೂ ನಾನು ಕೊಟ್ಟಿರೋ ಮಾಹಿತಿ ಸುಳ್ಳು ಅಂತಿದ್ರೆ ನನ್ನನ್ನು ಕೆಲಸದಿಂದ ತೆಗೆದು ಹಾಕ್ಬೋದು ಅಂತ. ಎಸ್ I agree ಅಂತ ಕೊಡಿ, ನೆಕ್ಸ್ಟ್ ಕೊಡಿ. ಒಂದು ವೇಳೆ ನೀವು ಸೆಲೆಕ್ಟ್ ಆಗಿದ್ದರೆ ಮುಂದಿನ ಪ್ರಾಸೆಸನ್ನು ನಿಮ್ಮ ಮೇಲ್ ಮೂಲಕ ಅವರು ತಿಳಿಸ್ಕೊಡ್ತಾರೆ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.